Hello friends, welcome back to my channel. Good morning friends. ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಬನ್ನಿ ಇವತ್ತಿನ ದಿನ ಯಾವ ಥರ ಇರುತ್ತೆ ಅಂತ ನೋಡೋಣ. ಸೊ ಲಾಸ್ಟ್ ವ್ಲಾಗಲ್ಲಿ ತುಂಬ ಕ್ವೆಶನ್ಸ್ ಎಲ್ಲ ಕೇಳಿದ್ದೀರಾ, ಸೊ ಅದಕ್ಕೆಲ್ಲ ಆನ್ಸರ್ ಮಾಡ್ತೀನಿ. ಈ ವ್ಲಾಗನ್ನು ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಸೊ ನಾನು ಆನ್ಸರನ್ನು ಹೇಳಿರ್ತೀನಿ ನೀವು ಕೇಳಿರೋಂಥ ಒಂದಷ್ಟು ಕ್ವೆಶನ್ಸ್ಗೆ. ಆ್ಯಂಡ್ ಬನ್ನಿ ಇವತ್ತು ಕಾಫಿಗೆ ಬಂದು ಟಿಫನ್ಗೆ ನಾನು ನೀರು ದೋಸೆ ಮಾಡಿದೆ. ಕೆಂಪು ನೀರು ದೋಸೆ, ಸ್ವಲ್ಪ ಮಸಾಲ ಆಗಿರುತ್ತೆ. ಒಂದು ಸ್ವಲ್ಪ ಏನಿಲ್ಲ, ನೀರು ದೋಸೆಗೆ ಹೆಂಗೆ ರುಬ್ತೀವಲ್ವ, ಅಕ್ಕಿ ಹಾಕ್ಬಿಟ್ಟು ರುಬ್ಬುವಾಗ ಒಂದು ಸ್ವಲ್ಪ ಒಣಮೆಣ್ಸಿನ್ಕಾಯಿ, ಹಾಗೆ ಒಂದು ಸ್ವಲ್ಪ ಧನಿಯಾ ಕಾಳು ಇದಿಷ್ಟು ಹಾಕ್ಕೊಂಡು ಒಂದು ಸ್ವಲ್ಪ ಅರಶಿನ ಪುಡಿ ಇದಿಷ್ಟು ಹಾಕಿ ರುಬ್ಬಿರೋದು ಅಷ್ಟೇನೆ. ಮತ್ತೆಲ್ಲ ಸೇಮ್ ಹಾಗೇ ಇರುತ್ತೆ ಟೇಸ್ಟು. ನಿಮ್ಗೊಂದು ಸ್ವಲ್ಪ ಫ್ಲೇವರ್ ಇರುತ್ತೆ ಈ ದೋಸೆಗೆ ಅಷ್ಟೇ. ಒಂಥರ ಯಾವತ್ತಾದ್ರೂ ಒಮ್ಮೆ ಚೇಂಜ್ ಬೇಕು ಅಂತ ಅನಿಸಿದಾಗ ಮಾಡಿಕೊಂಡು ತಿನ್ಬೋದು, ಚೆನ್ನಾಗಿರುತ್ತೆ. ಹಾಗೆಯೇ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸಿದ ನಂತರ ಇವಾಗ ಸ್ವಲ್ಪ ಕಿಚನೆಲ್ಲ ಕ್ಲೀನಿಂಗ್ ಎಲ್ಲ ಆಗಿ ಇವಾಗ ಇಲ್ಲಿ ಸಾಂಬಾರಿಗೆ ಹುರ್ ಹುರ್ಕೊಡ್ತಾ ಇದ್ದೀನಿ. ಆ್ಯಂಡ್ ನಮ್ಮ ಕಡೆ ಎಲ್ಲ ಹೆಂಗೆ ಅಂತಂದರೆ ಸಾಂಬಾರು ಪುಡಿ ಅಂತ ಏನೂ ಮಾಡಿಟ್ಕೊಳ್ಳೋದಿಲ್ಲ, ಆವಾಗಿಂದ ಆವಾಗಲೇ ಫ್ರೆಶ್ ಆಗಿ ಸ್ವಲ್ಪ ಪುಡಿ ಗ್ರೈಂಡ್ ಮಾಡಿಕೊಂಡು ರುಬ್ಬಿ ಹಾಕೋದು. ಸೊ ಸಾಂಬಾರು ಮಾಡಬೇಕಂದ್ರೆ ಹಾಗಾಗಿ. ಆ್ಯಂಡ್ ಈಚೆ ಕಡೆ ಸ್ಟೌವಲ್ಲಿ ನಾನು ಹಾಲು ಕೂಡ ಕಾಯೋದಕ್ಕೆ ಇಟ್ಟಿದ್ದೀನಿ. ಎಸ್, ಹಾಲು ಕೂಡ ಕಾದಾಗಿದೆ, ಸಾಂಬಾರು ಕೂಡ ಹುರಿದಿಟ್ಟಿದ್ದೀನಿ. ಇದು ಸಾಂಬಾರು ಹುರಿದಿರೋ ಡೀಟೇಲಾಗೇನು ತೋರಿಸಿಲ್ಲ, ಇನ್ನೊಂದು ಸರಿ ಯಾವಾಗಾದ್ರೂ ಬೇಕು ಅಂತಂದರೆ ತೋರಿಸ್ತೀನಿ. ಆ್ಯಂಡ್ ಇಲ್ಲಿ ನಾನು ಅನ್ನಕ್ಕೆ ನೀರು ಕಾಯೋದಕ್ಕೆ ಇಟ್ಟಿದ್ದೆ. ಅದರಿಂದನೇ ಸ್ವಲ್ಪ ಚೆನ್ನಾಗಿ ನೀರು ಕಾದ ನಂತರ ನಾವು ಕುಡಿಯೋದಕ್ಕೆ ಬಿಸಿನೀರು ಬೇಕಾಗತ್ತಲ್ವ, ಸೊ ಅದನ್ನು ಎತ್ತಿಟ್ಕೊಳ್ತಾ ಇದ್ದೀನಿ. ಆಮೇಲೆ ಮತ್ತೆ ನೀರೊಂದು ಸ್ವಲ್ಪ ಹಾಕ್ಬಿಟ್ಟು ಬಿಸಿ ಆದ ನಂತರ ಅನ್ನಕ್ಕೆ ಇಟ್ಕೊಳ್ತೀನಿ. ಹಾಗಾಗಿ ಇವಾಗ ಆ ಕೆಲಸ ಮಾಡ್ತಾಯಿದ್ದೀನಿ. ನೋಡಿ ಚೆನ್ನಾಗಿ ಬಿಸಿ ಆಗಿದೆ ನೀರು. ಇವಾಗ ಟೈಮ್ ಬಂದು ಎಂಟು ಮುಕ್ಕಾಲು ಆಗಿದೆ. ಸೊ ಒಂಬತ್ತು ಗಂಟೆ ಅಷ್ಟರಲ್ಲಿ ನಾನು ಅನ್ನಕ್ಕೆ ಅಕ್ಕಿ ಹಾಕಿರ್ತೀನಿ, ಒಂಬತ್ತು ಗಂಟೆ ಒಂಬತ್ತು ಕಾಲು ಒಳಗಡೆ. Because ಕೆಲಸದವ್ರು ಕೂಡ ಒಂಬತ್ತು ಗಂಟೆ ಹತ್ರ ಬಂದುಬಿಡ್ತಾರೆ, ಅದಕ್ಕೋಸ್ಕರ ಅವ್ರು ಬಂದಮೇಲೆ ಕರೆಕ್ಟಾಗಿ ಕೌಂಟ್ ಸಿಗುತ್ತೆ ನೋಡಿ ಎಷ್ಟು ಜನಕ್ಕೆ ಊಟಕ್ಕೆ ರೆಡಿ ಮಾಡಬೇಕು ಅಂತಂದ್ಬಿಟ್ಟು. ಹಾಗಾಗಿ ಸೊ ಅಷ್ಟರಲ್ಲಿ ನಾನು ಬಿಸಿ ನೀರು ನೀರೆಲ್ಲ ಕಾಯಿಸೋದಕ್ಕೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಆ್ಯಂಡ್ ಎವ್ರಿಡೇ ನಮ್ಮ ಮನೇಲಿ ಇದೇ ಥರನೇ ಇರುತ್ತೆ ಮಾರ್ನಿಂಗ್ ಅಂತಲೇ ಹೇಳ್ಬೋದು. ಇವಾಗ ಇತ್ತೀಚೆಗಂತೂ ನನಗೆ ಸ್ವಲ್ಪ ಏನಾಗುತ್ತೆ ಅಂತಂದರೆ ತುಂಬ ಅರ್ಜೆಂಟ್ ಅರ್ಜೆಂಟ್ ಅಂತ ಅನ್ನಿಸ್ಬಿಡತ್ತೆ. Because ಪಾಪು ಕೂಡ ಚಿಕ್ಕವಳಿದ್ದಾಳೆ ಆ್ಯಂಡ್ ಅವಳನ್ನು ಕೂಡ ನೋಡಿಕೊಂಡು ಬೆಳಗ್ಗಿನ ಹೊತ್ತು ನನಗೆ ಸ್ವಲ್ಪ ಹೆಕ್ಟಿಕ್ ಅಂತಲೇ ಹೇಳ್ಬೋದು, ಹೆಕ್ಟಿಕ್ ಟೈಮ್ ಅಂತಲೇ. ಯಾಕೆ ಏನು ಎತ್ತ ಅಂತಲೂ ಕೂಡ ಹೇಳ್ತೀನಿ ವ್ಲಾಗಲ್ಲೇ, ಓಕೆನಾ. ಸೊ ಇವಾಗ ಹಾಗೆಯೇ ಎಣ್ಣೆ ಡಬ್ಬಿ ಕೂಡ ತೊಳೆದಿಟ್ಕೊಂಡಿದ್ದೆ. ತುಂಬ ಕೇಳ್ತಾಯಿದ್ರಿ ಲಾಸ್ಟು ಹಿಂದೆ ಯಾವತ್ತೊಂದು ವ್ಲಾಗಲ್ಲಿ, ಸೊ ನೀವು ಯಾವ ಎಣ್ಣೆನ ಯೂಸ್ ಮಾಡ್ತೀರಾ ಅಂತ, ಅಡುಗೆ ಎಣ್ಣೆ ಯಾವ್ದು ಹಾಕಿ ಯೂಸ್ ಮಾಡ್ತೀರಾ ಅಂತ. ನಾವು ಬಂದುಬಿಟ್ಟು ಕೊಬ್ಬರಿ ಎಣ್ಣೆ, ಶುದ್ಧ ನೀವು ಮಿಲ್ಲಲ್ಲಿ ಕೊಬ್ಬರಿ ಎಣ್ಣೆ ಸಿಗುತ್ತಲ್ವ, ಅದನ್ನೇ ತೊಗೊಂಡು ಬಂದು ಯೂಸ್ ಮಾಡ್ತೀವಿ. ಸನ್ಫ್ಲವರ್ ಅದೆಲ್ಲ ಯೂಸ್ ಮಾಡೋದಿಲ್ಲ.
ಮುಂಚೆ ಒಂದು ಸ್ವಲ್ಪ ದಿನ ಯೂಸ್ ಮಾಡ್ತಾಯಿದ್ವಿ, ಬಟ್ ಯಾಕೋ ಇವ್ ಇತ್ತೀಚೆಗಂತೂ ಯೂಸ್ ಮಾಡ್ತಾನೇ ಇಲ್ಲ. ಸೊ ಎಸ್, ಹಾಗೆಯೇ ಅದೆಲ್ಲ ಎಣ್ಣೆ ಡಬ್ಬ ಎಲ್ಲ ತುಂಬಿಸ್ಬಿಟ್ಟು ಇವಾಗ ತರಕಾರಿ, ಸೌತೆಕಾಯಿ ನಮ್ಗೆ ಇವಾಗಂತೂ ಸೀಸನಲ್ಲಿ ಇದನ್ನೇ ನಮ್ಮ ಮನೇಲಿ ಬೆಳೀತಾ ಇದೆ, ಸ್ವಲ್ಪ ಇದೆ ಬೆಳೆದಿರೋದು ಆಲ್ರೆಡಿ. ಸೊ ಅದನ್ನು ಇವತ್ತು ಸಾಂಬಾರು ಮಾಡೋಣ, ಅದು ಅದರದ್ದೇ ಪಲ್ಯ ಕೂಡ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ತರಕಾರಿ ಎಲ್ಲ ಖಾಲಿ ಆಗೋಗ್ಬಿಟ್ಟಿತ್ತು ಆ್ಯಕ್ಚುಲಿ, ತರಬೇಕಿನ್ನ, ಹಾಗಾಗಿ ಸೌತೆಕಾಯಿ ಒಂದೇ ಇದ್ದಿದ್ದು. ಸೊ ಅದರಿಂದನೇ ತರಕಾರಿ ಇರೋದ್ರಿಂದ ಸಾಂಬಾರು ಮಾಡೋಣ ಅಂತ ಎತ್ತಿಟ್ಕೊಂಡಿದ್ದೀನಿ. ಅಷ್ಟರಲ್ಲಿ ಒಂಬತ್ತು ಕಾಲು ಮೇಲಾಗಿತ್ತು. ಪಾಪು ಕೂಡ ಬೇಗನೆ ಎದ್ದಿದ್ಲು ಇವತ್ತು, ಆರು ಗಂಟೆ ಆರೂವರೆ ಹಂಗೇನೆ. ಸೊ ಅವಳಿಗೆ ನಿದ್ದೆ ಬೇರೆ ಬರ್ತಾಯಿತ್ತು. ಸೊ ಸ್ನಾನ ಮಾಡಿನೇ ಮಲ್ ಮಲಗಿಸಿದ್ರೆ ಆಮೇಲೆ ಸುಮ್ಮನೆ ನನಗೂ ಕೆಲಸ ಮಾಡೋಕ್ಕೆ ಸ್ವಲ್ಪ ಸರಿ ಹೋಗುತ್ತೆ ಅಂತ ಅಂದ್ಬಿಟ್ಟು ಅವಳಿಗೆ ಸ್ನಾನಕ್ಕೆ ಎಣ್ಣೆ ತುಪ್ಪ ಎಲ್ಲ ತೊಗೊಂಡು ಹೋಗ್ತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಬೇರೆ ಖಾಲಿ ಆಗಿಬಿಟ್ಟಿತ್ತು, ಹಾಗಾಗಿ ಒಂದು ಸ್ವಲ್ಪ ರೀಫಿಲ್ ಮಾಡ್ಕೊಳ್ತಾ ಇದ್ದೀನಿ. ಪಾಪು ಸ್ನಾನ ಮಾಡಿಸಿದ ನಂತರ ನನಗೆ ಎಲ್ಲ ಕೆಲಸ ಕೂಡ ಮಾಡ್ಕೊಬೋದು, because ಅವಳೆಲ್ಲ ಅವಳು ನಿದ್ದೆ ಮಾಡಿಕೊಂಡ್ರೆ ಅದೊಂದು ಸ್ವಲ್ಪ ಫ್ರೀ ಅನಿಸುತ್ತೆ ನನಗೆ, ಅದಕ್ಕೋಸ್ಕರ. ಹಾಗೆಯೇ ಇವಾಗ ಅವಳಿಗೆ ತುಪ್ಪ ಎಲ್ಲ ಹಚ್ಚಿಬಿಟ್ಟು ಅಲ್ಲಿ ಕೂರಿಸಿದ್ದೀನಿ, ಅತ್ತೆ ನೋಡ್ಕೊತಾ ಇದ್ದರು ಅವಳನ್ನು. ಹಾಗಾಗಿ ನಾನಿಲ್ಲಿ ಬಂದು ಇವಾಗ ಅಕ್ಕಿ ಎಲ್ಲ ತೊಳೆದು, ನೀರು ಕೂಡ ಕಾದಿತ್ತು ಅಲ್ವಾ, ಹಾಗಾಗಿ ಅಕ್ಕಿ ತೊಳೆದು ಹಾಕಬೇಕು ಇನ್ನು. ಆ್ಯಂಡ್ ನಾವು ಬಂದು ಬಾಯ್ಲ್ಡ್ ರೈಸ್ ಯೂಸ್ ಮಾಡೋದು ಡೈಲಿ ಬೇಸಿಸಲ್ಲಿ. ಅಪರೂಪಕ್ಕೆ ಒಂದೊಂದು ಸಾರಿ ವೈಟ್ ರೈಸ್ ಇಡ್ತೀವಿ, ಇಲ್ಲ ಅಂತಂದರೆ ಮೇಯ್ನಾಗಿ ಬಾಯ್ಲ್ಡ್ ರೈಸನ್ನೇ ಯೂಸ್ ಮಾಡೋದು. ಸೊ ಕೆಂಪು ಕಲರ್ ಇರುತ್ತೆ ಅಕ್ಕಿ, ಗೊತ್ತಿರ್ಬೋದು. ಈ ನಮ್ಮ ಮಂಗಳೂರು ಕಡೆ ಎಲ್ಲ ಜಾಸ್ತಿನೇ ಯೂಸ್ ಮಾಡ್ತಾರೆ ಬಾಯ್ಲ್ಡ್ ರೈಸನ್ನೇ. ಅವ್ರಿಗೇನೋ ಬಾಯ್ಲ್ಡ್ ರೈಸ್ ತುಂಬ ಇಷ್ಟ ಆಗುತ್ತೆ ನಮ್ಮ ಕಡೆ ಎಲ್ಲ. ಹಾಗಾಗಿ ಸ್ವಲ್ಪ ಚೆನ್ನಾಗಿ ತೊಳ್ಕೊಳ್ತಾ ಇದ್ದೀನಿ. ಆ್ಯಂಡ್ ಚೆನ್ನಾಗಿ ಒಂದು ನಾಲ್ಕು ಸತಿ ತೊಳ್ಕೊಳ್ತೀನಿ. ಸೊ ಅದೊಂಥರ ಕೆಂಪು ನೀರು ಬರುತ್ತೆ <laughs> ಬಾಯ್ಲ್ಡ್ ರೈಸಲ್ಲಿ, ನಿಮ್ಗೆ ಗೊತ್ತಿರ್ಬೋದು. ಅದು ಫುಲ್ ಹೋಗೋ ತನಕ ಚೆನ್ನಾಗಿ ವಾಶ್ ಮಾಡಿ ಇವಾಗ ನೀರಿಗೆ ಹಾಕಬೇಕು ಅಕ್ಕಿ. ಒಲೆನಲ್ಲೇ ಅಕ್ಕಿ ಅನ್ನ ಮಾಡೋದ್ರಿಂದ ಸ್ವಲ್ಪ ಹೊತ್ತು ಹಿಡ್ಸುತ್ತೆ ನಿಮಗೆ. ಇಲ್ಲಾಂತಂದರೆ ಸ್ಟೌವಲ್ಲಿ ಮಾಡ್ತಿದ್ರು ನಿಮಗೇನೆ ತ್ರೀ ಅವರ್ಸ್ ಬೇಕು. ಈ ಕಜೆ ಅಕ್ಕಿ ಅಂತ ಹೇಳ್ತೀವಿ, ಅದು ಬೇಯೋದಕ್ಕೆ ತ್ರೀ ಅವರ್ಸ್ ಬೇಕು. ಡಿಪೆಂಡ್ಸ್ ನಿಮಗೆ ಅಕ್ಕಿ ಕೆಲವೊಂದು ಬ್ರ್ಯಾಂಡಲ್ಲಿ ಬೇರೆ ಬೇರೆ ಬರುತ್ತೆ, ಅದರಿಂದನೂ ಕೂಡ ಟೈಮ್ ವೇರಿ ಆಗುತ್ತೆ. ಬಟ್ ನಮ್ಮ ಮನೆಗೆ ತೊಗೊಂಬರೋದು ಆಲ್ಮೋಸ್ಟ್ ತ್ರೀ ಅವರ್ಸ್ ಬೇಕಾಗುತ್ತೆ ಬೇಯೋದಕ್ಕೆ. ಓಕೆನಾ? ಕುಕ್ಕರಲ್ಲಿ ಅಂದರೆ ಬೇಗ ಬೇಯುತ್ತೆ, ಬಟ್ ಕುಕ್ಕರಲ್ಲಿ ಬೇಯ್ದಿರೋ ಅಕ್ಕಿಗೆ ಟೆಕ್ಸ್ಚರ್ ಬೇರೆ ಥರ ಇರುತ್ತೆ. ಒಲೆ ಈ ಥರ ಪಾತ್ರೆನಲ್ಲಿ ಮಾಡಿರೋದಕ್ಕೆ ಟೆಕ್ಸ್ಚರೇ ಬೇರೆ ಥರ ಇರುತ್ತೆ. ಪಾಪು ಕೂಡ ಎಣ್ಣೆ ಹಚ್ಚಿ ಕೂರಿಸಿದ್ದೆ ಅಲ್ವಾ, ಹಾಗಾಗಿ ಇವಾಗ ನಾನು ಸ್ವಲ್ಪ ಸೌತೆಕಾಯಿ ಎಲ್ಲ ಕಟ್ ಮಾಡ್ಕೊತಾ ಇದ್ದೀನಿ ಪಲ್ಯಕ್ಕೆ. ಹಾಗೆ ಒಂದು ಸ್ವಲ್ಪ ಸಾಂಬಾರು ಮಾಡೋಣ ಅಂತಂದ್ಬಿಟ್ಟು. ಸೊ ಇವಾಗ ಇಲ್ಲಿ ಸೌತೆಕಾಯಿ ಹೆಚ್ಚುತ್ತಾ ಇದ್ದೀನಿ. ಸೊ ಸೌತೆಕಾಯಿ ಎಲ್ಲ ಹೆಚ್ಚಿ ಎಲ್ಲ ಆಯಿತು. ಬೇಗ ಬೇಗ ಆದಷ್ಟು ಕೆಲಸಗಳನ್ನು ಕಂಪ್ಲೀಟ್ ಮಾಡೋಣ ಅಂತಂದ್ಬಿಟ್ಟು ಪಾಪು ಕೂಡ ತುಪ್ಪ ಹಚ್ಚಿ ಅತ್ತೆ ಜೊತೆಗೆ ಆಟ ಆಡ್ಕೊಂಡು ಕೂತಿದ್ಲು. ಹಾಗಾಗಿ ನಾನು ಇವಾಗ ರೂಮ್ ಕೂಡ ಕ್ಲೀನ್ ಮಾಡಿರಲಿಲ್ಲ, ಹಾಗಾಗಿ ಎಲ್ಲ ಬಂದು ಬೆಡ್ಶೀಟ್ ಎಲ್ಲ ಕರೆಕ್ಟ್ ಮಾಡಿ ಪಾಪು ಮಲಗಿಸ್ಬೇಕಲ್ವ, ನಾನು ಸ್ನಾನ ಮಾಡಿ ನಿದ್ದೆ ಮಾಡಿಸ್ಬೇಕು. ಹಾಗಾಗಿ ಅವಳಿಗೆ ಬೆಡ್ ಬೆಡ್ಶೀಟು ಎಲ್ಲ ರೆಡಿ ಮಾಡ್ತಾ ಇದ್ದೀನಿ. ಎಸ್ ಫ್ರೆಂಡ್ಸ್, ಪಾಪು ಕೂಡ ನಿದ್ದೆ ಮಾಡಿದ್ಲು. ಇವಾಗ ನಾನು ಸಾಂಬಾರಿಗೆ ಹುರ್ಕೊಂಡಿದ್ದೆ ಅಲ್ಲ, ಅದು ಸ್ವಲ್ಪ ತಣ್ಣಗಾಗಿದೆ. ಇವಾಗ ಅದನ್ನು ರುಬ್ಕೊಳ್ಳೋದಕ್ಕೆ ಹಾಕ್ತಾ ಇದ್ದೇನೆ. ಒಂದು ಮಿಕ್ಸಿ ಜಾರ್ಗೆ ಹುರಿದಿರುವಂಥ ಮಸಾಲ, ಆಮೇಲೆ ಅದಕ್ಕೆ ಒಂದು ಸ್ವಲ್ಪ ಕಾಯಿ ತುರಿ, ಎಷ್ಟು ನೀವು ಕ್ವಾಂಟಿಟಿನಲ್ಲಿ ಸಾಂಬಾರು ಮಾಡ್ತೀರಾ ಇದ್ರ ಮೇಲೆ ವೇರಿ ಆಗುತ್ತೆ. ಮಸಾಲ ಹುರಿಯೋದು ಆಗಿರ್ಬೋದು, ಕಾಯಿ ತುರಿ ಆಗಿರ್ಬೋದು. ಹಸಿ ತೆಂಗಿನಕಾಯಿ ತುರಿನ ಹಾಕ್ಕೊಳ್ತಾ ಇದ್ದೀನಿ. ಇದಿಷ್ಟು ಹಾಕಿ ಒಂದು ಸ್ವಲ್ಪ ಹುಣಸೆಹಣ್ಣಿನ ರಸ, ನಾನು ಆಲ್ರೆಡಿ ನಿನ್ನೇನೋ ಎತ್ತಿಟ್ಟಿದ್ದೆ ಫ್ರಿಜ್ಜಲ್ಲಿತ್ತು, ಸೊ ಅದನ್ನೇ ಹಾಕ್ಕೊಳ್ತಾ ಇದ್ದೀನಿ. ಸೊ ಹುಣಸೆಹಣ್ಣನ್ನು ಹಾಗೆ ಕೂಡ ಹಾಕ್ಕೊಳ್ಬೋದು, ಇಲ್ಲಾಂತಂದರೆ ರಸ ತೆಗೆದು ಹಾಕಿದ್ರೂ ಓಕೆ, ಹೆಂಗೆ ಬೇಕು ಹಂಗೆ ಮಾಡ್ಕೋಬೋದು. ಆ್ಯಂಡ್ ಹೆಂಗೂ ಹಾಕಿ ರುಬ್ತೀವಲ್ವ, ಅದರಿಂದ ಹಾಗೆ ಹಾಕ್ಕೊಂಡ್ರು ಏನೂ ಆಗೋದಿಲ್ಲ, ಚೆನ್ನಾಗಿ ರುಬ್ಬತ್ತೆ ಅದು, ಓಕೆನಾ. ಸೊ ಇವಾಗ ಹುಣಸೆಹಣ್ಣಿನ ರಸ ಒಂದು ಸ್ವಲ್ಪ ಸೇರಿಸ್ಕೊಂಡಿದ್ದೀನಿ. ಇದಿಷ್ಟು ಹಾಕಿ ಚೆನ್ನಾಗಿ ರುಬ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ನೀವು ನನ್ನ ಹಳೆ ವೀಡಿಯೋಸ್ ಎಲ್ಲ ನೋಡಿದರೆ ನಾನು ಹೇಳ್ತಾ ಇದ್ದೆ ವ್ಲಾಗಲ್ಲಿ, ಅತ್ತೆ ಅಡುಗೆ ಕೆಲಸ ಅಲ್ಲಿ ಅಡುಗೆ ಎಲ್ಲ ನೋಡ್ಕೊತಾರೆ ಅಂತಂದ್ಬಿಟ್ಟು, ನಾನು ಏನಾದರೂ ಚಿಕ್ಕ ಪುಟ್ಟ ಹೆಲ್ಪ್ ಎಲ್ಲ ಇದ್ದರೆ ತರಕಾರಿ ಹೆಚ್ಕೊಳ್ಳೋದು ಆ ಥರದ್ದು ಏನಾದರೂ ಹೆಲ್ಪ್ ಇದ್ದರೆ ಮಾಡ್ತೀನಿ ಅಂತಂದ್ಬಿಟ್ಟು ಬೇರೆ ಕೆಲಸ ಕ್ಲೀನಿಂಗ್ ಅದು ಇದು ಮಾಡ್ತಾ ಇರ್ತೀನಿ ಅಂತ. ಬಟ್ ಇವಾಗ ಸದ್ಯಕ್ಕೆ ನಾನೇ ಅಡುಗೆ ಕೆಲಸಗಳೆಲ್ಲ ಮಾಡ್ತಾ ಇದ್ದೀನಿ. ಯಾಕೆ ಅಂತಂದರೆ ತುಂಬ ಜನ ಕೇಳ್ತಾ ಇದ್ರಿ ನಿಮ್ಮ ಅತ್ತೆ ಎಲ್ಲಿ, ನಿಮ್ಮ ಅತ್ತೆ ಎಲ್ಲಿ ಅಂತ. ಸೊ ಅದಕ್ಕೋಸ್ಕರ ಇಲ್ಲಿ ಇವಾಗ ಆನ್ಸರ್ ಮಾಡ್ತಾ ಇದ್ದೀನಿ. ಅತ್ತೆ ಒಂದು ಸ್ವಲ್ಪ ಶೋಲ್ಡರ್ ಒಂದು ಸ್ವಲ್ಪ ಪೇಯ್ನ್ ಇರೋದ್ರಿಂದ ಅದಕ್ಕೆ ಟ್ರೀಟ್ಮೆಂಟ್ ನಡೀತಾ ಇದೆ. ಹಾಗಾಗಿ ನಾನು ಇವಾಗ ಆಲ್ಮೋಸ್ಟ್ ಎಲ್ಲ ಕೆಲಸಗಳನ್ನು ಕೂಡ ನಾನೇ ಮಾಡ್ಕೊತಾ ಇದ್ದೀನಿ. ಹಾಗಾಗಿ ಸ್ವಲ್ಪ ಅವರು ರೆಸ್ಟಲ್ಲಿದ್ದಾರೆ, ಹಾಗಾಗಿ ಅವರೇನು ಕೆಲಸ ಮಾಡೋದು ಬೇಡ ಅಂತಂದ್ಬಿಟ್ಟು ನಾನೇ ಇವಾಗೆಲ್ಲ ಮ್ಯಾನೇಜ್ ಮಾಡ್ತಾ ಇದ್ದೀನಿ ಇವಾಗ ಸದ್ಯಕ್ಕೆ. ತುಂಬ ಜನ ಕೇಳ್ತಾ ಇದ್ದಾರೆ ಈ ಕಮೆಂಟಲ್ಲಿ, ಹಾಗಾಗಿ ನಾನು ಹೇಳ್ತಾ ಇರೋದು, ಓಕೆನಾ. ನೀವು ತುಂಬ ಕ್ವೆಶನ್ಸ್ ಕೇಳ್ತಾ ಇರ್ತೀರ ಆ್ಯಂಡ್ ತುಂಬ ಪ್ರೀತಿ ತೋರಿಸ್ತಾ ಇದ್ದೀರಾ. ಸೊ ನೀವು ಕ್ವೆಶನ್ ಕೇಳಿರೋದ್ರಿಂದ ನಾನು ಕೂಡ ಆನ್ಸರ್ ಮಾಡಿದ್ದೀನಿ. ಆ್ಯಂಡ್ ಹಾಗೆ ಕೆಲಸದವರಿಗೂ ಕೂಡ ಟೀ ಮಾಡೋ ಟೈಮು, ಟೀ ಕೂಡ ಕಾಯೋದಕ್ಕೆ ಇಟ್ಟಿದ್ದೀನಿ. ಅಷ್ಟರಲ್ಲಿ ಹಸ್ಬೆಂಡ್ ಕಾಫಿ ಕೂಡ ಬೇಕು ಅಂತ ಹೇಳಿದ್ರು. ಸೊ ಅವ್ರಿಗೆ ಕಾಫಿ ಮಾಡಿಕೊಟ್ಟು ಸ್ವಲ್ಪ ಪಾತ್ರೆಗಳಿತ್ತು, ಅದನ್ನು ಕೂಡ ವಾಶ್ ಮಾಡ್ಕೊತಾ ಇದ್ದೀನಿ. ಸೊ ಸಾಂಬಾರಿಗೆಲ್ಲ ತರಕಾರಿ ಎಲ್ಲ ಹೆಚ್ಚಿ ಬೇಯಿಸಿದ ಬೇಯೋದಕ್ಕೆ ಇಟ್ಟಿದ್ದೀನಿ. ಹಾಗೆಯೇ ಪಾತ್ರೆ ಎಲ್ಲ ವಾಶ್ ಮಾಡಿ ಒಂದ್ಸರಿ ಕೌಂಟರ್ ಟಾಪ್ ಎಲ್ಲ ಕ್ಲೀನ್ ಮಾಡಿಕೊಂಡ್ರೆ ಏನೋ ಸಮಾಧಾನ, ಇಲ್ಲ ಅಂತಂದರೆ ಅದು ಹಂಗಂಗೆ ಗಲೀಜು ಗಲೀಜಿದ್ರೆ ನೀರು ನೀರಿದ್ರೆ ಏನೋ ಸಮಾಧಾನನೇ ಅನ್ಸೋದಿಲ್ಲ. ಸೊ ಫಸ್ಟ್ ಪಾತ್ರೆ ಎಲ್ಲ ತೊಳ್ಕೊಂಡು ಆಮೇಲೆ ಕೌಂಟರ್ ಟಾಪ್ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಅಷ್ಟರಲ್ಲಿ ನೋಡಿ ಸೈಡ್ ಬೈ ಸೈಡ್ ಪಲ್ಯ ಮತ್ತು ಸಾಂಬಾರಿಗೆ ಎರಡಕ್ಕೂ ಬೇಯೋದಕ್ಕೆ ಇಟ್ಟಿದ್ದೀನಿ ನಾನು ಆಲ್ರೆಡಿ. ಸೊ ಪಲ್ಯ ಕೂಡ ಬೇಗ ಆಗುತ್ತೆ, ಸೌತೆಕಾಯಿ ಅಲ್ವಾ, ಬೇಗ ಬೆಂದೋಗ್ಬಿಡತ್ತೆ, ಸ್ಲೈಸ್ ಮಾಡಿರ್ತೀವಿ ಹಾಗಾಗಿ. ಆ್ಯಂಡ್ ಸಾಂಬಾರು ಕೂಡ ಸ್ವಲ್ಪ ಬೇಯೋದಕ್ಕೆ ಇಟ್ಟಿದ್ದೀನಿ. ಫ್ರೆಂಡ್ಸ್, ಯಾರಾದರೂ ಹೊಸದಾಗಿ ಚಾನಲನ್ನು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ. ಹಾಗೆಯೇ ನೀವು ಒಂದು ಸರಿ ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾನು ಹಾಕೋ ಪ್ರತಿ ವೀಡಿಯೋ ನೋಟಿಫಿಕೇಷನ್ ಕೂಡ ನಿಮಗೆ ಬರುತ್ತೆ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸನ್ನು ನೋಡಿ. ನಿಮಗೆ ವ್ಲಾಗ್ಸ್ ಇಷ್ಟ ಆಗ್ತಾ ಇದೆ ಅಂತಂದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆಯೇ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರ ಜೊತೆ ಕೂಡ ಶೇರ್ ಮಾಡಿ. ಎಸ್ ಫ್ರೆಂಡ್ಸ್, ಇವಾಗ ನೋಡಿ ಸಾಂಬಾರು ಕೂಡ ಪಲ್ ಹೋಳುಗಳೆಲ್ಲ ಬೆಂದಿತ್ತು ಚೆನ್ನಾಗೆ. ಅದಕ್ಕೋಸ್ಕರ ಇವಾಗ ರುಬ್ಬಿರುವಂಥ ಮಸಾಲ ಹಾಕ್ತಾಯಿದ್ದೀನಿ. ಮಸಾಲ ಹಾಕ್ಬಿಟ್ಟು ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡಿ ಮತ್ತೆ ಚೆನ್ನಾಗಿ ಕುದಿಬೇಕು ಸಾಂಬಾರು. ಸೊ ಎಷ್ಟು ಬೇಕು ನೀರು ಕನ್ಸಿಸ್ಟೆನ್ಸಿ ಎಲ್ಲ ನೋಡಿಕೊಂಡು ಹಾಕ್ಕೊಳ್ತಾ ಇದ್ದೀನಿ ನೀರೆಲ್ಲ. ನಾನೇನು ಅಷ್ಟೊಂದು ಎಕ್ಸ್ಪರ್ಟ್ ಏನೂ ಅಲ್ಲ, ತುಂಬ ಚೆನ್ನಾಗೇನು ಈ ಥರ ಅಥೆಂಟಿಕ್ ರೆಸಿಪೀಸ್ ಎಲ್ಲ ನನಗೆ ಅಷ್ಟಾಗಿ ಮಾಡಿ ಅಭ್ಯಾಸ ಇಲ್ಲ. ಬಟ್ ಗೊತ್ತಿದೆ ಯಾವ ಥರ ಮಾಡೋದು ಅಂತಂದ್ಬಿಟ್ಟು, ಹೆಂಗೋ ಮ್ಯಾನೇಜ್ ಮಾಡ್ಬೋದು, ಓಕೆನಾ. ಸೊ ಅದು ಬಿಟ್ಟು ನಾನು ಕೆಲವೊಂದೆಲ್ಲ ಹೊಸ ಹೊಸ ರೆಸಿಪೀಸ್ ಎಲ್ಲ ನಾನು ಚೆನ್ನಾಗೇ ಮಾಡ್ತೀನಿ. ಬಟ್ ಈ ಥರದ್ದೊಂದು ಸ್ವಲ್ಪ ನನಗೆ ಇನ್ನೂ ಅಷ್ಟೊಂದು ಪ್ರಾಕ್ಟೀಸ್ ಇಲ್ಲದೆ ಇರೋದ್ರಿಂದ, ಬಟ್ it's okay, manage ಮಾಡ್ಬೋದು. ಸೊ ಎಸ್, ಇವಾಗ ಸಾಂಬಾರು ಕೂಡ ಆಲ್ಮೋಸ್ಟ್ ರೆಡಿ ಆಯಿತು. ಇನ್ನು ಚೆನ್ನಾಗಿ ಕುದಿಬೇಕು. ಅಷ್ಟರಲ್ಲಿ ನಾನು ಫಸ್ಟು ಇವಾಗ ಮನೆ ಕ್ಲೀನಿಂಗ್ ಎಲ್ಲ ಮಾಡ್ಕೊತಾ ಇದ್ದೀನಿ. ಗುಡಿಸಿ ಒರೆಸಿ ಮಾಡಿಕೊಂಡ್ರೆ ಆಮೇಲೆ ಪಾಪು ಎದ್ದೇಳೋಕ್ಕಿಂತ ಮುಂಚೆ ಎಲ್ಲ ಮಾಡಬೇಕು ಅಂತ ಅಂದ್ಬಿಟ್ಟು ಅಷ್ಟೇನೆ. ಇಲ್ಲ ಅಂತಂದರೆ ಅವಳಿದ್ರಂತೂ ಒಂದು ಕೆಲಸ ಮಾಡೋದಕ್ಕೆ ಜಾಸ್ತಿನೇ ಟೈಮ್ ಹಿಡ್ಸುತ್ತೆ ಅವಳನ್ನು ನೋಡಿಕೊಂಡು. ಹಾಗಾಗಿ ಸೊ ಇವಾಗ ಫಸ್ಟೆಲ್ಲ ಕ್ಲೀನಿಂಗ್ ಕೂಡ ಮುಗಿಸಿದ್ದೀನಿ. ಹಾಗೆಯೇ ಇನ್ನು ಹತ್ತುವರೆ ಆಯಿತು ಇವಾಗ, ಕೆಲಸ ಎಲ್ಲ ಆಲ್ಮೋಸ್ಟ್ ಮುಗಿಯುವಷ್ಟರಲ್ಲಿ. ಸೊ ಟೀ ಟೈಮು, ಕೆಲಸದವ್ರಿಗೆ ಟೀ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಆ್ಯಂಡ್ ಸಾಂಬಾರು ಕೂಡ ಆಗಿತ್ತು, ಪಲ್ಯ ಕೂಡ ರೆಡಿ ಆಗಿತ್ತು, ಒಗ್ಗರಣೆ ಒಂದು ಹಾಕಬೇಕು. ಸೊ ಎಲ್ಲ ಕ್ಲೀನಿಂಗ್ ಎಲ್ಲ ಮುಗಿಸಿದ ನಂತರ ಇಲ್ಲಿ ಇವಾಗ ಒಗ್ಗರಣೆ ಹಾಕ್ತಾ ಇದ್ದೀನಿ ಪಲ್ಯಕ್ಕೆ ಮತ್ತು ಸಾಂಬಾರಿಗೆ. ಹಾಗೆಯೇ ಕಿಚನ್ ಕೂಡ ಕ್ಲೀನ್ ಮಾಡಿ ಆಯಿತು, ಅಡುಗೆ ಕೂಡ ರೆಡಿ ಆಯಿತು. ಹನ್ನೊಂದು ಗಂಟೆ ಆಗಿದೆ ಅಂತ ಅನಿಸುತ್ತೆ. ಹನ್ನೊಂದು ಗಂಟೆ ಅಷ್ಟರಲ್ಲಿ ಎಲ್ಲ ರೆಡಿ ಮಾಡಿ ಇಟ್ಕೊತೀನಿ. ಪಾಪು ಅಂತೂ ಹನ್ನೊಂದು ಗಂಟೆ ಹನ್ನೊಂದು ಕಾಲು ಹಂಗೆ ಎದ್ದು ಬಿಡ್ತಾಳೆ. ಒಂದೊಂದು ಸರಿ ನಿದ್ದೆನೇ ಮಾಡೋದಿಲ್ಲ, ಬಟ್ ಇವತ್ತು ಯಾಕೋ ನಿದ್ದೆ ಮಾಡಿದ್ಲು, ಹಾಗಾಗಿ ನನಗೂ ಸ್ವಲ್ಪ ನೆಮ್ಮದಿ ಅಂತ ಅನ್ನಿಸ್ತು. ಎಸ್, ಅಷ್ಟರಲ್ಲಿ ನಾನು ಕೂಡ ಫ್ರೆಶ್ ಅಪ್ ಆಗಿ ಬಂದೆ, ಸ್ನಾನ ಎಲ್ಲ ಮಾಡಿಕೊಂಡು. ಆ್ಯಂಡ್ ಬೆಕ್ಕು ಕೂಡ ಬಂದಿತ್ತು, ಅದಕ್ಕೆ ತುಂಬ ಹಸಿವೆ. ನಮ್ಮ ಮನೇಲಿ ಒಂದು ಬೆಕ್ಕು ಪ್ರೆಗ್ನೆಂಟ್, ಓಕೆನಾ, ಹಾಗಾಗಿ ಅದಕ್ಕೆ ಸಿಕ್ಕಾಪಟ್ಟೆ ಹಸಿವೆ. ಅವಾಗವಾಗ ಬಂದುಬಿಟ್ಟು ಊಟ ಬೇಕು ಅಂತ ಹೇಳ್ತಾ ಇರುತ್ತೆ. ಫಸ್ಟ್ ಇವಾಗ ನೋಡಿ ಅದಕ್ಕೇನೆ ಊಟ ಇಟ್ಕೊಂಡಿದ್ದೀನಿ, ಸ್ವಲ್ಪ ತಣ್ಣಗಾಗಲಿ ಆಮೇಲೆ ಹಾಕೋಣ ಅಂತಂದ್ಬಿಟ್ಟು. ಊಟ ಎಲ್ಲ ಆಯಿತು. ಪಾಪು ನೋಡಿ ಎಲ್ಲ ಟಾಯ್ಸ್ ಹರಡಿಟ್ಟಿದ್ದಾಳೆ, ಅದನ್ನೆಲ್ಲ ಎತ್ತಿಡಬೇಕು ಇನ್ನು. ಆಮೇಲೆ ಒಂದು ಸ್ವಲ್ಪ ಹೊತ್ತು ರೆಸ್ಟು. ಬನ್ನಿ ಇವಾಗ ಇದನ್ನೆಲ್ಲ ಕ್ಲೀನ್ ಮಾಡೋಣ.
Hello friends, welcome back. Friends, ಇವಾಗ ನಾಳೆ ದೋಸೆಗೆ ಅಕ್ಕಿ ರುಬ್ಬೋಣ, ಅಕ್ಕಿ ನೆನೆ ಹಾಕೋಕ್ಕೆ ಅಂತ ಬಂದಿದ್ದೀನಿ. ಸೊ ಕೇಳಿ, ಸೊ ಬನ್ನಿ, ಸ್ವಲ್ಪ ತಲೆ ನೋಯ್ತಾ ಇತ್ತು ಅಂತಂದ್ಬಿಟ್ಟು ಅಮೃತಾಂಜನೆಲ್ಲ ಹಾಕ್ಕೊಂಡು ಸ್ವಲ್ಪ ಮಸಾಜ್ ಮಾಡಿಕೊಂಡೆ. ಹಂಗಾಗಿ ನೋಡಿ ಹಿಂಗಾಗ್ಬಿಟ್ಟಿದೆ ಕೂದಲೆಲ್ಲ.
ಅಕ್ಕಿ ಕೂಡ ನೆನೆ ಹಾಕಿದ್ದು ಆಯಿತು. ಇನ್ನೇನಿದ್ರು ಸ್ವಲ್ಪ ಈವ್ನಿಂಗ್ ಸ್ನ್ಯಾಕ್ಸ್ಗೆ ಚುರುಮುರಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಇತ್ತು ತಂದಿದ್ದು, ಅದು ಸ್ವಲ್ಪ ಮೆತ್ತಗಾಗೋಗ್ಬಿಟ್ಟಿತ್ತು. ಹಾಗಾಗಿ ಒಂದು ಸ್ವಲ್ಪ ಡ್ರೈ ರೋಸ್ಟ್ ಅಂದರೆ ಹಾಗೇ ಹಾಕ್ಬಿಟ್ಟು ಬಾಣಲಿನಲ್ಲಿ ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕ್ರಿಸ್ಪಿ ಆಗುತ್ತೆ, ತುಂಬ ಚೆನ್ನಾಗಿ ಕ್ರಿಸ್ಪಿಯಾಗಿ ಆಗುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಹುರ್ಕೊಳ್ತಾ ಇದ್ದೀನಿ. ಪಾಪು ನಿದ್ದೆ ಮಾಡ್ತಾಯಿದ್ಲು, ಮೂರುವರೆ ಆಯಿತು ಇವಾಗ ಟೈಮು. ಆ್ಯಂಡ್ ಇನ್ನೇನಿದ್ರು ಕೆಲಸದವ್ರಿಗೆ ಟೀ ಮಾಡಬೇಕು ಮತ್ತು ನಾಲ್ಕು ಗಂಟೆ ಹಂಗೆ. ಹಾಗಾಗಿ ನಮಗೂ ಕೂಡ ಕಾಫಿಗೆಲ್ಲ ರೆಡಿ ಮಾಡ್ಕೊಬೇಕು. ಹಾಗಾಗಿ ಇವಾಗ ಒಂದು ಸ್ವಲ್ಪ ಇದನ್ನೆಲ್ಲ ಹುರ್ಕೊಳ್ತಾ ಇದ್ದೀನಿ. ಹುರಿಯಕ್ಕಿಯನ್ನು ಚೆನ್ನಾಗಿ ಹುರಿದದ್ದು ಆಯಿತು, ಕ್ರಿಸ್ಪಿಯಾಗಿ ಆಗಿತ್ತು ತುಂಬ ಚೆನ್ನಾಗಿ. ಆ್ಯಂಡ್ ಇನ್ನು ಟೀ ಟೈಮ್ಗೆ ಚೆನ್ನಾಗಿ ಚುರುಮುರಿ ಮಾಡ್ಕೊಬೋದು. ಆ್ಯಂಡ್ ಹಸ್ಬೆಂಡ್ ಕೂಡ ಸ್ವಲ್ಪ ಹೊರಗಡೆ ಹೋಗಿದ್ರು, ತರಕಾರಿ ಎಲ್ಲ ಖಾಲಿಯಾಗಿತ್ತು ಅಂತ ಅಂದಿದ್ದೆ ಅಲ್ವಾ, ಹಾಗಾಗಿ ಎಲ್ಲ ಸುಮಾರಷ್ಟು ತೊಗೊಂಡು ಬಂದಿದ್ದಾರೆ. ಇದನ್ನೆಲ್ಲ ಇನ್ನು ಎತ್ತಿಡಬೇಕು. ಆ್ಯಂಡ್ ಫ್ರೂಟ್ಸ್ ಕೂಡ ಒಂದು ಸ್ವಲ್ಪ ತಂದಿದ್ರು, ಅದನ್ನೆಲ್ಲ ಬಾಕ್ಸ್ಗೆ ಹಾಕಿ ಇಡಬೇಕು. ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವ್ಲಾಗ್. ನೀವು ಕೇಳಿರುವಂಥ ಕ್ವೆಶನ್ ಕೂಡ ಆನ್ಸರ್ ಮಾಡಿದ್ದೀನಿ. ಈ ವ್ಲಾಗ್ ಇಷ್ಟ ಆಗಿದ್ರೆ please like, share, comment and subscribe. ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿ ತನಕ take care and bye. Thanks for watching.